ಹಾಯ್ ಫ್ರೆಂಡ್ಸ್, ಇವತ್ತಿನ ಶುಂಠಿ ದರದಲ್ಲಿ ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಒಂದು ಐವತ್ತು ನೂರು ರೂಪಾಯಿ ಹೆಚ್ಚು ಕಡಿಮೆ ಇದೆ ಅಷ್ಟೇ. ಅದನ್ನು ಬಿಟ್ಟರೆ ಇವತ್ತಿನ ಯಾವುದೇ ರೀತಿ ಬದಲಾವಣೆಗಳಾಗಿಲ್ಲ. ಅದರಿಂದಾಗಿ ಪ್ರೈಸ್ ಯಾವುದು ಯಾವುದು ಹೇಳ್ತಾ ಇಲ್ಲ. ಏನಂದರೆ ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬೆಲೆ ಜಾಸ್ತಿ ಆಗುವಂಥ ನಿರೀಕ್ಷೆಗಳು ತುಂಬ ಇದೆ. ಸೊ ಅದರಿಂದಾಗಿ ಶುಂಠಿಗಳನ್ನ ಯಾರೂ ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರುಗಿಂತ ಕಮ್ಮಿ ಡ್ರೈ ಶುಂಠಿನ ಯಾರು ಕೊಡೋಕ್ಕೆ ಹೋಗಬೇಡಿ. ಅದನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಕೊಟ್ಟಿಲ್ಲ, ನೀವು ಕೊಡೋಕ್ಕೆ ಹೋಗಬೇಡಿ. ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ಒಳ್ಳೆ ಬೆಲೆ ಆಗುವಂಥ ನಿರೀಕ್ಷೆ ಇದೆ. ನಿಮ್ಮ ಶುಂಠಿಗೆ ಒಳ್ಳೆ ಬೆಲೆ ಬಂದರೆ ದಯವಿಟ್ಟು ನಿಮ್ಮ ಶುಂಠಿನ ಕೊಟ್ಬಿಡಿ March first week or second ವೀಕಲ್ಲಿ. ಧನ್ಯವಾದಗಳು. ಶುಭ ದಿನ ಎಲ್ಲರಿಗೂ. Thank you.